ಗೈಸ್, ನನ್ನ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ಗೈಸ್, ಈಸಿಯಾಗಿ ಹಿಟ್ಟನ್ನ ಹೇಗೆ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ರಾಗಿ ಮುದ್ದೆನ ನಾನು ಈಗ ತೋರಿಸ್ತಿರೋ ಲೋಟದಲ್ಲಿ 2 ಲೋಟ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ 2 ಲೋಟ ನೀರು ಹಾಕ್ಕೋಬೇಕು. ಆ 2 ಲೋಟ ನೀರು ಹಾಕೊಂಡ್ಮೇಲೆ ಸ್ವಲ್ಪ ರಾಗಿ ಹಿಟ್ಟಿರುತ್ತಲ್ವ, ಆ ರಾಗಿ ಹಸಿಟ್ಟನ್ನು ನೀವು ಆ ನೀರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಾಯಿಸ್ಬೇಕು. ಏನು ಗಂಟು ಗಿಂಟು ಏನು ಬರದೇ ಇರೋ ರೀತಿ ಕಲಾಯಿಸ್ಬೇಕು ಅದನ್ನು. ಗೈಸ್, ಅದನ್ನು ನೀವು ಕಲಾಯಿಸ್ಮೇಲೆ ಯಾವುದೇ ರೀತಿ ಗಂಟೆ ಇಲ್ಲದೆ ರೀತಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಾಗ ನೋಡಿ, ಈ ರೀತಿ ಕುದಿ ಬರಬೇಕು. ಈ ರೀತಿ ಚೆನ್ನಾಗಿ ಕುದಿ ಬರ್ತಿದ್ದಾಗೆ ನಾವು 2 ಲೋಟ ಗ್ಲಾಸ್ ಅಳತೆ ನೀರು ತೊಗೊಂಡಿದ್ವಲ್ಲ, ಅದೇ ಅಳತೆ ಲೋಟದಲ್ಲಿ 1 ಲೋಟ ರಾಗಿ ಹಸಿಟ್ಟನ್ನ ನೀವು ಹಾಕೋಬೇಕು ಕುದಿ ಬಂದಿದ್ದ ನೀರಲ್ಲಿ. ಈ ಹಸಿಟ್ಟು ಹಾಕಿದ ನಂತರ ನೀವು ಯಾವುದೇ ರೀತಿ ತಿರಿಬಾರ್ದು ಅದನ್ನು. ಹಿಂಗೆ ಯಾವುದೇ ಅರಳೆ ತೊಗೊಂಡು ಯಾವುದೇ ರೀತಿ ತಿರಿಯೋಕೆ ಹೋಗಬೇಡಿ. ಸಣ್ಣ ಲೋ ಫ್ಲೇಮ್ ಮಾಡಿಬಿಟ್ಟು ಒಲೆನ, ಗ್ಯಾಸ್ ಒಲೆನ ಈ ರೀತಿ ಸಣ್ಣಕ್ಕೆ ಬೇಯಕ್ಕೆ ಬಿಡಿ. ಹೀಗೆ ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಹಾಗೆ ಬೇಯಕ್ಕೆ ಬಿಟ್ಬಿಡಿ. ಅದು ಜಾಸ್ತಿ ಗಟ್ಟಿ ಆಗೋಕ್ಕೂ ಬಿಡೋಕೆ ಹೋಗಬೇಡಿ. ಒಂದು 5 ಮಿನಿಟ್ಸ್ ಬೇಯಿಸಿ ಈ ರೀತಿ ಬರೋ ತನಕ. ಈ ರೀತಿ ಬಂದಮೇಲೆ ನೀವು ಅದನ್ನು ಸ್ಟವ್ಗೆ ಆಫ್ ಮಾಡಿಬಿಟ್ಟು ಪಕ್ಕದಲ್ಲಿ ನೀವು ಒಂದು ಬೋಸಿಲಿ ನೀರು ಮಡಿಕೋಬೇಕು. ಒಂದು ಬೋಸಿಲಿ ನೀರು ಮಡಿಕೊಂಡು ನೀವು ರಾಗಿ ತಟ್ಟೋದಕ್ಕೆ ಒಂದು ಪ್ಲೇಟ್ ಮಡಿಕೊಂಡಿದ್ರೆ ಅದಕ್ಕೆ ನೀರು ಸವರ್ಕೊಳ್ಳಿ. ನೀರು ಸವರ್ಕೊಂಡು ನೀವು ನೋಡಿ ತೊಗೊಂಡಿರ್ತೀರಲ್ವ ರಾಗಿ ಹಸಿಟ್ಟನ್ನ, ಈ ರೀತಿ ಅರ್ಲೆನ ಸುಮ್ಮನೆ ಹಿಂಗೆ ರೌಂಡಿಗೆ ತಿರಿತಾನೆ ಹೋಗಿ. ಗೈಸ್, ಯಾವುದೇ ರೀತಿ ಗಂಟು ಬರದೇ ಇರೋ ರೀತಿ ಈ ರೀತಿಯೇ ರೌಂಡಿಗೆ ತಿರಿತಾನೆ ಇರಿ. ತಿರಿದ ಮೇಲೆ ನೀಟಾಗಿ ಹಸಿಟ್ಟೆಲ್ಲ ಮಿಕ್ಸ್ ಆಗಬೇಕು. ನೀರು ಮತ್ತು ಹಸಿಟ್ಟು ಎಲ್ಲ ಮಿಕ್ಸಾಗಿ ಒಂದು ಹಿಟ್ಟು ಅದಕ್ಕೆ ಬರಬೇಕು. ಹಿಟ್ಟದಕ್ಕೆ ಬಂದಮೇಲೆ ನಾನು ಈ ರೀತಿ ಮಾಡ್ತಿದ್ದೀನಲ್ಲ, ಹೀಗೆ ಮಾಡಬೇಕು. ಅದೇ ಅಂದರೆ ಹಿಟ್ಟೆಲ್ಲ ಹಸಿಟ್ಟೆಲ್ಲ ನೋಡಿ, ಹಸಿಟ್ಟೆಲ್ಲ ಕಾಣಿಸ್ತಿದೆ ಅಲ್ವಾ, ಆ ಹಸಿಟ್ಟೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಅದಕ್ಕೆ ಈ ರೀತಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗೈಸ್. ಹಾಗೆ ನಾನು ಮೊದಲೇ ಹೇಳ್ದಾಗೆ ನೀವು ಹಿಟ್ಟು ಕಟ್ಟೋದಕ್ಕೆ ನೀವು ಪ್ಲೇಟ್ ಮಡಿಕೊಂಡಿರ್ತೀರಲ್ಲ, ಆ ಪ್ಲೇಟ್ನ ನೀರು ಸವರ್ಕೊಳ್ಳಿ. ನೀರು ಸವರ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರ್ತೀರಲ್ಲ ಆ ಹಿಟ್ಟನ್ನು ಅದಕ್ಕೆ ಹಾಕಿ, ಆ ಹಿಟ್ಟನ್ನು ಹಾಕ್ಬಿಟ್ಟು ನಾನು ರೋಲ್ ಮಾಡ್ತೀನಿ ನೋಡಿ, ಕಟ್ತೀನಿ, ಹಿಟ್ಟನ್ನು ಕಟ್ತೀನಿ, ಹೇಗೆ ಕಟ್ತೀನಿ ಅಂತ. ಆ ಕಟ್ಟಿ ನೀಟಾಗಿ ಬರುತ್ತೆ, ಯಾವುದೇ ರೀತಿ ಇದಾಗಲ್ಲ, ಕಟ್ಟಾಗಲ್ಲ, ಒಂದು ರೀತಿ ಚೆನ್ನಾಗಿ ಬರುತ್ತೆ ನೋಡಿ.
ಗೈಸ್, ನೀವೇ ನೋಡ್ಬೋದು ರಾಗಿ ಮುದ್ದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಯಾವುದೇ ರೀತಿ ಹಸಿ ಹಸಿಯಾಗಿ ಇಲ್ಲ, ಚೆನ್ನಾಗಿ ಬೆಂದಿದೆ ಹಿಟ್ಟು, ಚೆನ್ನಾಗಿ ಬಂದಿದೆ. ಹಾಗೆ ಗಂಟು ಕೂಡ ಇಲ್ಲ, ನೀಟಾಗಿ ಬಂದಿದೆ. ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.